ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಈ 4 ಆಹಾರ ಪದಾರ್ಥಗಳನ್ನ ನೀವೇನಾದ್ರೂ ಫ್ರಿಡ್ಜ್ನಲ್ಲಿ ಇಡ್ತಾ ಇದ್ರೆ ಇವತ್ತೇ ಸ್ಟಾಪ್ ಮಾಡಿ. ಈ ಕೆಲವೊಂದು ಆಹಾರಗಳನ್ನ ಫ್ರಿಡ್ಜ್ನಲ್ಲಿ ಇಟ್ಟರೆ ಅದು ವಿಷ ಆಗುತ್ತೆ, ನಿಮ್ಮ ಜೀವಕ್ಕೆ ಆಪತ್ತು ತರುತ್ತೆ. ನೀವೇನಾದ್ರೂ ಈ ತಪ್ಪು ಮಾಡ್ತಾ ಇದ್ರೆ ಈಗಲೇ ಸ್ಟಾಪ್ ಮಾಡಿ. ಹಾಗಾದ್ರೆ ಯಾವ ಆಹಾರಗಳನ್ನ ಫ್ರಿಡ್ಜ್ನಲ್ಲಿ ಇಡಬಾರ್ದು, ಇಟ್ಟರೆ ಏನಾಗುತ್ತೆ, ಯಾವ ರೀತಿ ಜೀವಕ್ಕೆ ಆಪತ್ತು ಬರುತ್ತೆ ಅನ್ನೋದನ್ನ ನೋಡೋಣ. ವೀಕ್ಷಕರೇ, ಕೆಲವೊಂದು ಆಹಾರಗಳನ್ನ ಫ್ರಿಡ್ಜ್ನಲ್ಲಿ ಇಡಬಾರ್ದು ಅಂತ ಹೇಳ್ದೆ, ಇದು ನಮ್ಮ ದೇಹಕ್ಕೆ ವಿಷ ಅಂತ ಆರೋಗ್ಯ ತಜ್ಞರೇ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಯಾವುದನ್ನ ಫ್ರಿಡ್ಜ್ನಲ್ಲಿ ಇಡಬಾರ್ದು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನಂಬರ್ 1, ಈರುಳ್ಳಿ. ವೀಕ್ಷಕರೇ, ನೀವೇನಾದ್ರೂ ಈರುಳ್ಳಿಯನ್ನ ಫ್ರಿಡ್ಜ್ನಲ್ಲಿ ಇಡ್ತಾ ಇದ್ರೆ ಇವತ್ತೇ ಸ್ಟಾಪ್ ಮಾಡಿ. ಈ ತಪ್ಪು ಮಾಡೋದಕ್ಕೆ ಹೋಗಬೇಡಿ. ಯಾಕೆ ಅಂದ್ರೆ ಈರುಳ್ಳಿಯಲ್ಲಿ ತೇವಾಂಶ ಇರುತ್ತೆ, ಇದು ಅನಿಲವನ್ನ ಬಿಡುಗಡೆ ಮಾಡುತ್ತೆ. ಅದರಲ್ಲೂ ಕತ್ತರಿಸಿದ ಈರುಳ್ಳಿಯನ್ನ ಯಾವುದೇ ಕಾರಣಕ್ಕೂ ಫ್ರಿಡ್ಜ್ನಲ್ಲಿ ಇಡೋದಕ್ಕೆ ಹೋಗಬಾರ್ದು, ಇದು ತುಂಬಾನೇ ಅಪಾಯಕಾರಿ, ನೆನಪಿರ್ಲಿ. ನಂಬರ್ 2, ಬೆಳ್ಳುಳ್ಳಿ. ಬೆಳ್ಳುಳ್ಳಿಯನ್ನ ಕೂಡ ಫ್ರಿಡ್ಜ್ನಲ್ಲಿ ಇಡಬಾರ್ದು, ಇದು ಕ್ಯಾನ್ಸರ್ ಅಪಾಯವನ್ನ ಹೆಚ್ಚಿಸುತ್ತೆ. ಇದರ ಜೊತೆಗೆ ಬೆಳ್ಳುಳ್ಳಿಯನ್ನ ಫ್ರಿಡ್ಜ್ನಲ್ಲಿಟ್ಟಾಗ ಅದು ತನ್ನ ರುಚಿಯನ್ನ ಕಳೆದುಕೊಳ್ಳುತ್ತೆ, ಜೊತೆಗೆ ಅದರಲ್ಲಿರುವ ಪೋಷಕಾಂಶ ಕೂಡ ನಾಶ ಆಗುತ್ತೆ. ಹೀಗಾಗಿ ಬೆಳ್ಳುಳ್ಳಿಯನ್ನ ಯಾವಾಗಲೂ ಕೂಡ ಗಾಳಿ ಆಡುವ ಜಾಗದಲ್ಲಿ ಇಡಬೇಕು. ಮೂರನೇದು ಶುಂಠಿ. ಹೆಚ್ಚಾಗಿ ಎಲ್ಲರೂ ಕೂಡ ಶುಂಠಿಯನ್ನ ಫ್ರಿಡ್ಜ್ನಲ್ಲಿಡ್ತಾರೆ. ಇದು ನೀವು ಮಾಡೋ ದೊಡ್ಡ ತಪ್ಪು. ತಜ್ಞರ ಪ್ರಕಾರ ಶುಂಠಿಯನ್ನ ಫ್ರಿಡ್ಜ್ನಲ್ಲಿ ಇಟ್ಟರೆ ಅದರಲ್ಲಿ ಶಿಲೀಂಧ್ರ ಬೆಳೆಯುವ ಅಪಾಯ ಹೆಚ್ಚಾಗಿರುತ್ತೆ. ಇದು ಮೂತ್ರಪಿಂಡ ಅಂದ್ರೆ ಕಿಡ್ನಿ, ಅದೇ ರೀತಿ ಯಕೃತ್ತನ್ನ ಹಾನಿ ಮಾಡೋ ಅಪಾಯ ಇರುತ್ತೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಫ್ರಿಡ್ಜ್ನಲ್ಲಿ ಶುಂಠಿಯನ್ನ ಇಡೋದಕ್ಕೆ ಹೋಗಬಾರ್ದು. ನಾಲ್ಕನೇದು ಅನ್ನ. ನೆನಪಿರ್ಲಿ ವೀಕ್ಷಕರೇ, ಉಳಿದ ಅನ್ನವನ್ನ ಫ್ರಿಡ್ಜ್ನಲ್ಲಿ ಇಡೋ ತಪ್ಪು ಮಾಡಬೇಡಿ. ಅನ್ನವನ್ನ 24 ಗಂಟೆಗಿಂತ ಹೆಚ್ಚು ಕಾಲ ಫ್ರಿಡ್ಜ್ನಲ್ಲಿ ಇಡಬಾರ್ದು. ಯಾಕೆ ಅಂದ್ರೆ ಅದು ವಿಷ ಆಗುತ್ತೆ ಅಂತ ಹೇಳಿ ತಜ್ಞರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಬ್ಯಾಕ್ಟೀರಿಯಾ ಬೆಳೆಯೋ ಅಪಾಯ ಹೆಚ್ಚಾಗಿರುತ್ತೆ, ಇದು ನಿಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಈಗ ನಾನು ಹೇಳಿದ ಆಹಾರಗಳು ಮಾತ್ರವಲ್ಲ, ಫ್ರಿಡ್ಜ್ನಲ್ಲಿಟ್ಟ ಯಾವುದೇ ಆಹಾರ ಕೂಡ ಸೇಫ್ ಅಲ್ಲ. ಅದರಲ್ಲೂ ಈ ಆಹಾರಗಳನ್ನ ಫ್ರಿಡ್ಜ್ನಲ್ಲಿಟ್ಟರೆ ತುಂಬಾನೇ ಡೇಂಜರು. ಕೆಲವರು ಏನ್ ಮಾಡ್ತಾರೆ, ಫ್ರಿಡ್ಜ್ನಲ್ಲಿ ಆಹಾರ ಪದಾರ್ಥಗಳನ್ನ ಇಡ್ತಾರೆ, ಆದ್ರೆ ಅವ್ರಿಗೆ ಹೇಗಿಡಬೇಕು ಅನ್ನೋದು ಗೊತ್ತಿರಲ್ಲ. ಹೀಗಾಗಿ ಮೊದಲಿಗೆ ಫ್ರಿಡ್ಜ್ನಲ್ಲಿ ಆಹಾರ ಪದಾರ್ಥಗಳನ್ನ ಹೇಗಿಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಹಾಗಾದ್ರೆ ಫ್ರಿಡ್ಜ್ನಲ್ಲಿ ಆಹಾರ ಪದಾರ್ಥಗಳನ್ನ ಇಡೋದು ಹೇಗೆ ನೋಡೋಣ. ವೀಕ್ಷಕರೇ, ನೀವೇನಾದ್ರೂ ಫ್ರಿಡ್ಜ್ನಲ್ಲಿ ತಿನ್ನೋ ಪದಾರ್ಥಗಳನ್ನ ಇಟ್ಟರೆ ಅದು ಬೇಗನೆ ಖಾಲಿ ಮಾಡಬೇಕು, ತುಂಬಾ ಹೊತ್ತು ಫ್ರಿಡ್ಜ್ನಲ್ಲಿ ಇಡಬಾರ್ದು, ಇದು ನೆನಪಿರ್ಲಿ. ಅದೇ ರೀತಿ ನೀವು ಫ್ರಿಡ್ಜ್ನಲ್ಲಿ ಇಡೋದಕ್ಕೆ ಡಬ್ಬಗಳನ್ನ ಬಳಸ್ತೀರಲ್ಲ, ಅದನ್ನು ತುಂಬ ಸ್ವಚ್ಛವಾಗಿಟ್ಟುಕೊಳ್ಬೇಕು, ಆಗಾಗ ಸ್ವಚ್ಛಗೊಳಿಸ್ತಾ ಇರಬೇಕು, ಇದು ಕೂಡ ನೆನಪಿರಲಿ. ಇದರ ಜೊತೆಗೆ ಯಾವತ್ತೂ ಕೂಡ ಫ್ರಿಡ್ಜ್ನಲ್ಲಿ ಬಿಸಿ ಆಹಾರ ಪದಾರ್ಥಗಳನ್ನು ಇಡಬಾರ್ದು. ಇದು ನೀವು ಮಾಡೋ ದೊಡ್ಡ ತಪ್ಪು. ಅದು ತಣ್ಣಗಾದ ಮೇಲೆ ನೀವು ಫ್ರಿಡ್ಜ್ನಲ್ಲಿ ಇಡಬೇಕು. ವೀಕ್ಷಕರೇ, ಈಗ ಪ್ರತಿಯೊಬ್ಬರೂ ಕೂಡ ಈ ಫ್ರಿಜ್ಜನ್ನು ಬಳಸೇ ಬಳಸ್ತಾರೆ. ಎಲ್ಲರ ಮನೆಯಲ್ಲೂ ಕೂಡ ಫ್ರಿಡ್ಜ್ ಇದ್ದೇ ಇರುತ್ತೆ. ಆದರೆ ಕೆಲವರಿಗೆ ಅದನ್ನು ಯಾವ ರೀತಿ ಬಳಸಬೇಕು ಅನ್ನೋದು ಗೊತ್ತಿರಲ್ಲ. ನೆನಪಿರಲಿ ವೀಕ್ಷಕರೇ, ನೀವು ಮಾಡೋ ಕೆಲವೊಂದು ತಪ್ಪುಗಳು ನಿಮ್ಮನ್ನ ಅಪಾಯಕ್ಕೆ ತಳ್ಳುತ್ತೆ, ಜೀವಕ್ಕೆ ಆಪತ್ತು ಬರೋ ಹಾಗೆ ಮಾಡುತ್ತೆ. ಹೀಗಾಗಿ ಇದು ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಅದು ನಮ್ಮ ದೇಹಕ್ಕೆ ಸ್ಲೋ ಪಾಯ್ಸನ್ ಅಂತ ಗೊತ್ತಾದ ಮೇಲೆ ಆ ತಪ್ಪು ಮಾಡೋದಕ್ಕೆ ಹೋಗಬಾರ್ದು. ಆರೋಗ್ಯದ ಕಡೆ ಗಮನ ಕೊಡಿ. ಯಾವುದರ ರಿಸಲ್ಟ್ ಕೂಡ ತಕ್ಷಣಕ್ಕೆ ಸಿಗೋದಿಲ್ಲ, ಅದು ಲೇಟಾಗಿ ನಮ್ಮ ದೇಹದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಹೀಗಾಗಿ ಫ್ರಿಡ್ಜ್ ಬಳಸುವಾಗ ಹುಷಾರಾಗಿರಿ. ಈ ಆಹಾರ ಪದಾರ್ಥಗಳನ್ನು ಯಾವುದೇ ಕಾರಣಕ್ಕೂ ಫ್ರಿಡ್ಜ್ನಲ್ಲಿ ಇಡೋದಕ್ಕೆ ಹೋಗಬೇಡಿ, ಹುಷಾರ್. ಯಾಕೆ ಅಂದರೆ ಆರೋಗ್ಯವೇ ಭಾಗ್ಯ, ನೆನಪಿರಲಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬೆಲ್ಲೈಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.